ಬೇನಾಳ. Thank you. <laughs> ನೀವು ಗಂಡು ಮಕ್ಕಳ ಶಾಲೆ ಓದಿಲ್ಲ, ಸರ್ ಸರ್ಕಾರಿ ಶಾಲೆ ಹುಡುಗರು ಓದಿಲ್ಲ ನೀವು? ಬರ್ರಿ ಒಮ್ಮೆ ಕೂಡ. ಯಾಕೆ ಮಾಡ್ತೀರಿ? ಕನ್ನಡ ಗಂಡು ಮಕ್ಕಳ ಶಾಲೆ ಎಲ್ಲೈತದ? ಈಚೆ ಕಡೆ ಐತಿ. ಹೌದಾ? ಆಯ್ತಾಯ್ತು. ನಾವು ಬಾಗಲಕೋಟೆಯಿಂದ ಬಂದೀವಪ್ಪ. ಒಬ್ಬ ಎದ್ರ ಸಲಾಗಿ? ಹೌದನ? ಹಾಸ್ಟೆಲ್. ಓಹೋ ಹೋ ಹೋ, ಬಾಗಲಕೋಟೆ. ಹ್ಞೂ, ನಿಮ್ಮ ಶಾಲಿಗೆ ಬಂದೀನಿ ನಾನು. ಮುದ್ದು ಮಕ್ಕಳೇ, ಇವ ನಮ್ಮ ಸ್ಟೂಡೆಂಟ್ಗಳು. ಅದಕ್ಕೆ ಫೋನ್ ಹಚ್ಚಿ ಹೇಳಿದೀಪ್ಪ ನಿಮ್ಮ ಫಸ್ಟಿಗೆ. ಹಾಂ, ಸ್ವಲ್ಪ ಹುಡ್ಕೊಳಕ್ ಬಾಗಲಕೋಟೆ ಅಂತ ಹೆಸರು ಇಟ್ಬಿಟ್ರಿ ನಂಗೆ. ಅವ್ರ ಹೆಸರು ಮರ್ತು ಬಿಟ್ರಿ. ಎಲ್ಲದ ನಾವು ಬಾಗಲಕೋಟೆ? ಏ ಪಾಪ, ಹಂಗೆ ಯಾಕಂತೀರಿ? ಅಸಹ್ಯ ಆಕೈತಿ ಅವಂಗ. ಯವ್ವ, ನನಗೂ ಬಾಗಲಕೋಟೆ ಹೆಸರು ಇಟ್ರಿ ಮತ್ತೆ ನೀವು. ನಮಸ್ತೆ. ಹುಡುಗರು ಡೇಂಜರ್ ಅದಾರಪ್ಪ ಇವರು. ಅಂದ್ರೆ ಯಾವ ಊರ್ಲಿಂದ ಬಂದ್ರಿ ಅದೇ ಹೆಸರು ಇಡ್ತೀರ ಅನ್ನಂಗಾತ್ ನೀವು. ನಮಸ್ತೆ ಸರ್. ಎಚ್ ಎಮ್ ಅವ್ರಿ ಸರ್, ಫೋನ್ ಹಚ್ಚಿ ಹೇಳಿದ್ವಲ್ಲ. ಹೌದಾ? ಹಾಂ ಸರ್, ಒಂದೊಂದು ಒಂದೊಂದು ಕೊಡ್ರಿ ಸರ್. ಜೋಳ ಕಡ್ಡಿ ಜೋಳ ಕಡ್ಡಿ ಬೆಳೀತಾರೆ. ಈಗ ಒಂದು ಬಸ್ ಬಂತು. ಪ್ರವೀಣ ಎಲ್ಲದನವ?
ಇಲ್ರಿ, ಬಂದಿಲ್ರಿ.
ಪ್ರವೀಣ್ ಬಂದಿಲ್ಲ?
ಶಾಲ್ಯಾಗದಾನ್ರಿ.
ಪ್ರವೀಣ್ ಬಂದಿಲ್ಲವ?
ಶಾಲ್ಯಾಗದಾನ್ರಿ.
ಎಲ್ಲಿ ಹೋಗ್ಯಾನವ ಪ್ರವೀಣ್? ಎಲ್ಲಿ ಹೋಗ್ಯಾನವ? ಬರ್ರಿ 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 ಪ್ರವೀಣ್, ಬಾ ಲಗುನ್ ಬಾ. ನಿನ್ನ ಇಷ್ಟದ ಒಂದು ವಸ್ತು ತಂದಿನಿ ಬಾರೋ. ಹ್ಞೂ, ನಿನ್ನೆ ನೀವು ತಿಂದಿರಾ? ಇವತ್ತು ಅವ್ನ್ ತಂದಿನಿ.
ನನಗ್ರಿ.
ನಿನ್ನ ನಿನ್ನ ಬರ್ಲಾರ್ದಾರ ನಾಲ್ಕು ತಂದಿ ನೋಡ, ಏನ್ರ ಮಾಡಿ ಹಿಡಿಯೋ ಪ್ರವೀಣ್. ಚಲೋ, ಅಲ್ಲಿ ಹಾಕ.
ಟೀಚರ್, ನಂಗೆ ಒಂದ್ರಿ.
ಇವತ್ತು ತಂದಿ ಸರ್. ಬಾರ್ಲಪ್ಪ ವೇಲೆ, ನಿಮ್ಮ ಅಪ್ಪ ಫೋನ್ ಹಚ್ಚಿದ್ರು. ಇದ್ರಲ್ಲೇ ರೀ. ಏ ಹಾಂ, ಹ್ಞೂ, ಬಾ ಬಾ ಈ ಕಡೆ. ಹಾಂ ಚಲ್, ಹಾಂ ಚಲ್, ಪಟ್ ಪಟ್ ಚಲ್.
ಪಕಡ ಪಕಡ.
ಪಕಡ ಪಕಡ.
ಏ ಕಯ್ಯ.
ರಮೇಶಿ ರಮೇಶಿ, ಮೊನ್ನೆ ನೀವು ಫೋಟೋ ತೆಗ್ದಾರ ಅವರು. ಈ ಚಿಕ್ಕ ಮಗಳು ತಗೊಳ್ಳ, ಈ ಚಿಕ್ಕ ಮಗಳು, ಈ ಚಿಕ್ಕ ಮಗಳು. ಬರ್ರಿ, ಆ ಹುಡುಗರು ತಗೊಂಬಾ. ಅಲ್ಲಿ ಕುಂತಾರಲ್ಲ, ಫೋಟೋ ತಗೊಂಬಾ ಎಲ್ಲಾರು.
ಸರಿ. ಏ ನಿಂದ್ರಲಿ, ಫೋಟೋ ತೆಗಿತೀನಿ. ಹ್ಮ್.
ಬರ್ರಿ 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 ಬರ್ರಿ. ಇವತ್ತ ಈ ಶಾಲೆಯೊಳಗೆ ನಂದು ಕೊನೆ ದಿವಸ ರೀ. ನಂದು ಹೆಚ್ಚುವರಿ ಆಗೈತಿ, ನಾ ಬೇರೆ ಶಾಲೆಗೆ ಟ್ರಾನ್ಸ್ಫರ್ ಆಗಿ ಹೊಂಟೀನಿ. ಈಗ ಒಂದು ಗಂಟೆಗೆ ಬಿಡುಗಡೆ ಮಾಡ್ತಾರೆ ಸರ್. ಮಕ್ಕಳ ಸಂಖ್ಯೆ ಕಡಿಮೆ ಆಗೈತಿ ಅಂತೇಳಿ ಎತ್ತಿ ಹಾಕ್ಯಾರ. ಆದರೆ ಈಗ ನಮ್ಮ ಕ್ಲಾಸಿನ ತಗೊಳ್ಳೋರು ಯಾರೂ ಇಲ್ಲ ಈ ಶಾಲೆ ಒಳಗೆ. ಏನು ಮಾಡೋದು, ಇಪ್ಪತ್ತ್ಮೂರು ಮಕ್ಕಳಿಗೆ ಇನ್ನು ಆಲ್ರೆಡಿ ಏಳನೇತಿ ತೊಗೊಂಡಂತ ಒಬ್ರು ಟೀಚರ್ ತೊಗೋಬೇಕು. ಈಗ ಅವರೂ ಮೂವತ್ತು ಮಕ್ಳು ಅದಾವು, ಅವರೂ ಆರು ವಿಷಯ ಅದಾವು. ಅದ್ರ ಜೋಡಿ ನಮ್ಮ ಇಪ್ಪತ್ತ್ಮೂರು ಮಕ್ಕಳು ಇವರ ಆರು ವಿಷಯವನ್ನು ಅವರು ಟೀಚರ್ ಹೇಳಬೇಕು. ಈಗ ನಮ್ಮನ್ನು ಕಳಿಸಿದ್ರು ಸಹಿತ ಇದ್ದ ಶಿಕ್ಷಕರಿಗಿನ ಒತ್ತಡ ಆಕೈತಿ. ಏನು ಮಾಡೋಕ್ಕಾಕೈತಿ, ಸರ್ಕಾರಿ ಆದೇಶನ ನಾವು ಫಾಲೋ ಮಾಡಲೇಬೇಕು. ಹೆಚ್ಚುವರಿ ಅನ್ನೋದು ಇದೊಂದು ತುಂಬ ಅವೈಜ್ಞಾನಿಕ ಕ್ರಮ ಆಕೈತಿ. ಯಾಕೆ ಮಾಡ್ತಾರೋ ಗೊತ್ತಿಲ್ಲ. ಈಗ ಪಾಲಕರು ಏನಂತಾರ, ವರ್ಗಕ್ಕೊಬ್ರು ಶಿಕ್ಷಕರು ಆಗಿದ್ರೆ ನಮ್ಮ ಮಕ್ಕಳಿಗೆ ಜ್ಞಾನ ಸಿಗ್ತೈತೆ ಅಂತಾರ. ನೀವು ತತ್ತಿ ಬ ಚಿಕ್ಕಿ ಬಾಳೆಹಣ್ಣು ಎಲ್ಲ ಕೊಡೋ ಬದಲಿ ನಮ್ಮ ಮಕ್ಕಳಿಗೆ ವರ್ಗಕ್ಕೊಬ್ರು ಶಿಕ್ಷಕರು ಕೊಡ್ರಿ ಅಂತ ಪಾಲಕರಂತಾರ. ಆದ್ರೆ ಅದನ್ನು ಯಾರು ಮುಟ್ಟಿಸ್ಬೇಕು, ಆಫೀಸರ್ಗಳಿಗೆ ಯಾರು ಮುಟ್ಟಿಸ್ಬೇಕು? ಅವರು ಮಾಡಿದ್ದನ್ನು ನಾವು ಫಾಲೋ ಮಾಡಬೇಕಷ್ಟೇ ಶಿಕ್ಷಕರಾದವರು. ನಾವೆಲ್ಲ ಇಪ್ಪತ್ತು ವರ್ಷ ಗಂಟ್ಲೇನೋ ನಾವು ಪಿ ಎಚ್ ಟಿ ಶಿಕ್ಷಕರಂತೇಳಿ, ಜನರಲ್ ಟೀಚರ್ ಅಂತೇಳಿ ಎಲ್ಲ ವಿಷಯವನ್ನು ತಿಳಿಸ್ಕೊಂತ, ಎಲ್ಲ ಏಡ್ತಕ್ಕೆ ಸಹಿತ ನಾವು ಎಲ್ಲ ವಿಷಯಗಳನ್ನು ಹೇಳ್ಕೊಂತ ಬಂದೀವಿ. ಈಗ ಏಕಾಏಕಿ G P T P H T ಅಂತೇಳಿ ರೂಲ್ಸ್ ಮಾಡ್ಯಾರ. ಹೀಗಾಗಿ ಆ ಪಿ ಎಚ್ ಟಿ ಪೋಸ್ಟ್ಗಳನ್ನು ಜಿ ಪಿ ಟಿ ಅವರು ಬಂದು ಪಿ ಎಚ್ ಟಿ ಪೋಸ್ಟ್ಗಳನ್ನು ಜಿ ಪಿ ಟಿ ಅಂತೇಳಿ ಕನ್ವರ್ಟ್ ಮಾಡ್ಯಾರ. ಹೀಗಾಗಿ ನಾವು ಇದ್ದಂಥವ್ರು, ಮೊದಲು ಇದ್ದಂಥವ್ರು ಆಯ್ತಪ್ಪ, ಈಗ ಬಿಡ್ತಾರಂತ. ಹೌದಾ, ಆಯ್ತು ಆಯ್ತು. ಒಂದು ತಡಿ. ಇವತ್ತು ನಿಮ್ಮ ಶಾಲೆಯೊಳಗೆ ಕೊನೆ ದಿವಸಪ್ಪ ರವೀನಾ, ಹ್ಞೂ ಬಾ ಹೋಗೋಣ. ಸರ್ ಕರೆಯಾಕತ್ತಾರಂತ ಬಾ.
ಕ್ಯಾಮ್ರಾಮನ್ ಪ್ರಕಾಶ್ ಸರ್ಕಾರ.
ನೀನೇನು ಮಾಡು ತಡಿ, ಬಾ ಬಾ ಬಾ, ಮುಂದೆ ಹೋಗು, ಮುಂದೆ ಹೋಗು. ಸರ್ ಕರೆಯಾಕತ್ತಾರಂತ.
ನಮಸ್ಕಾರ ಅಣ್ಣ, ನಮಸ್ಕಾರ.
ಮೊನ್ನೆ ಅವ ಸಿದ್ಧಾರ್ಥ ಚೆನ್ನಾಗಿ ಇದನ್ನ ಮಾಡಿಲ್ಲ, ಫೋಟೋನ ತೆಗ್ದಿಲ್ಲ, ಮುಖಾನ ಬಂದಿಲ್ಲ.
ಮನೆ ಏನ್ರಿ?
ಹ್ಞೂ
ಮನೆ ಯಾವಾಗ ಹೇಳ್ರಿ?
ಮೊನ್ನೆ ಆ ದಿವಸ ಗಿಫ್ಟ್ ಕೊಟ್ರಲ್ಲ ನೀವು ನನಗೆ, ಅಲ್ಲಿ ಆಫೀಸ್ನಾಗ ಬಂದ್ ಮಾಡಿ ಚಾಲು ಮಾಡ.
ಹ್ಞೂ ರೀ.
ನಿಂಗೆ ಬಂಗಾರ ಬಂಗಾರದಂಥ ಮಕ್ಕಳು ಇವರು. ಏನು ಹೇಳ್ರಿ, ಬಂಗಾರದಂಥ ಮಕ್ಕಳು. ಹ್ಞೂ ಆಮೇಲೆ ಚಾಲು ಮಾಡಿ.
ಹ್ಞೂ
ಫೋಕಸ್.
ರಮೇಶ್ ಅಲ್ಲಿ ಕುಂದ್ರಿ,
ಇಲ್ಲ ರೀ ಅಪ್ಪ.
ಅಲ್ಲಿ ಕುಂದ್ರಿ, ಕುರ್ಚಿ ಮೇಲೆ ಕುಂದ್ರಿ.
ಇಲ್ಲ ರೀ ಅಪ್ಪ.
ಎಲ್ಲಾರು ಅಲ್ಲಿ ತಗೋ, ಅಲ್ಲಿ ಫೋಟೋ ತೆಗಿ ಒಂದ್ ಎರಡು ಮೂರು.
ಹ್ಞೂ.
ಅಲ್ಲಿ ಕುಂದ್ರ, ಚಿಕ್ಕದು ಫೋಟೋ ತೆಗಿಯೋದು ಎರಡು ಮೂರು.
ಇಲ್ಲ ರೀ ಅಪ್ಪ.
ಹಿಂಗೆ ತಗೋ, ಹಿಂಗೆ ರೌಂಡ್ ಎಲ್ಲಾರ್ದು ಪಿಕ್ಚರ್ ತಗೋ. ಹ್ಞೂ
ಹ್ಞೂ ಬೆಳಗಲ್ಲಿ ಬೇಕು
ಹ್ಞೂ ಈಗ ಬಂದ್ ಮಾಡಿ, ಬಂದ್ ಮಾಡಿ.
ಸಾಹೇಬ್ರು. ಸಾಲಾಗದೇನೆ
ಒಂದು ನಿಮಿಷ ಕುಂದ್ರಲ್ಲಿ.
ಸಾಲ್ಯಾಗ ಏ
ಏನು ಮಾಡ್ತೈತೆ ಅಂದ್ರೆ ಒಂದು ಎರಡು ಮೂರು ಸಲ ಅನುಭವ ಆಗೈತೆ ನಮ್ಗೆ. ಮಿಕ್ಕಿ ಮಿಕ್ಕಿ ಹೋಗಿದ್ದು, ಮಿಕ್ಕಿ ಮಾಡಿದ್ದು.
ಹಂಗೆ ತಿಳ್ಕೊಬಾರ್ದು,
ಹುಡುಗರು ಅಡ್ಡ ಆದ್ರಂತೂ ಇನ್ನೂ ಅಂಜಿಕೆ ಬರುತ್ತೆ ನಮ್ಗೆ.
ಹಂಗೆ ತಿಳ್ಕೊಬಾರ್ದು ರೀ. ಒಂದು ಮೇಡಮರ, ಈಗ ನಮ್ಮ ಶಾಲೆಯಿಂದ ಪಾಪ ಅವರು ಇಲ್ಲಿ ಕನಿಷ್ಠ ಎಷ್ಟು ಎರಡು ಸಾವಿರದ ಇಪ್ಪತ್ತೆರಡರಾಗ ಬಂದಾರನ, ಎರಡು ಸಾವಿರದ ಇಲ್ರಿ ಇಪ್ಪತ್ತೆರಡರಾಗ ಬಂದಾರ.
ಹಾಂ
ಅಂದ್ರೆ ನನಗಿಂತ ಮುಂಚೆನ ಅವ್ರು ಇಲ್ಲ, ಏ ಇಪ್ಪತ್ತರಾಗ ಬಂದಾರ ಎರಡು ವರ್ಷ.
ಹ್ಞೂ
ಹಾಂ, ಎರಡು ಸಾವಿರದ ಇಪ್ಪತ್ತು. ಪಾಪ ಅದು ಏನೋ ನಮ್ಮ ಮಕ್ಕಳ ಸಂಖ್ಯೆ ಕಡಿಮೆ ಆಗಿದೆ.
ಈಗ ಏನು ತೆಗಿ ಬಾ ಸರಿ.
ಏ ಯಾಕ್ರಿ ಗುರುಗಳ? ಹಾಂ, ಈಗ ಹೇಳ್ತಾ ಇದ್ದಾರೆ, ಬಂದು ಬಂದಾರ ಬರ್ರಿ ಅಪ್ಪ. ಯಾರ್ರಿ ಕುಂದ್ರಿ ಅಟ್ಟ ಬಂದೇನ್ರಿಪ್ಪ. ಹಾಂ, ಒಂದು ಫೋಟೋ ನನ್ನೊಂದು ಬ ಇದ್ರಾಗ ಒಂದು ತೆಗಿಬಾರ್ರಿ ಅಪ್ಪ.
Thank you.
ಕೊಡ್ರಿ.
ಇಲ್ಲಿ ಬಾಯ್,
Success ಆಗಲಪ್ಪ ನೀವು.
ಒಳ್ಳೇದಾಗಲಿ.
ಬರ್ರ
ಹಾ, ಸ್ಟಾರ್ಟು.
ಬರ್ರ ಬರ್ರಪ್ಪ.
ಸರಿ.
ಪ್ರವೀಣ್ ಪ್ರವೀಣ್ಗೂ ಪ್ರವೀಣ್ಗೂ ತಗೋಬೇಕಲ್ಲ, ಅವನು ಬರ್ಲಿ. ನೀನ್ ತಗೋ, ನೀ ಬಾ, ಅವನು ಇಸ್ಕೊ.
ಹೋಗ, ನೀನು ಬರ್ಬೇಕಂತ ನೋಡಿ.
ನೀ ಬರ್ಲಿಲ್ಲ, ನೀ ಬಾ ಮೊದ್ಲ.
ನೀವು ಹೋಗದೆ ಚಕ್ಕಳೆ.
ಮುಖ ಬರ್ಲಿ ತಮ್ಮ, ಮುಖ ಬರ್ಲಿ, ಮುಖ ಬರ್ಲಿ.
ಟೀಚರ್ ಹೇಳ್ರಿ ಹೋಗ. ಸೀದಾ ನಿಂದಿರ್ಲಿ.
ಕೊನೆ ದಿವಸ ಸುಮ್ಮಿರಿಪ್ಪ. ಹಾಂ, ಹೋಗು ಹೋಗು ಬಾ, ಅವನು ಬಾ, ಇಸ್ಕೊ ಇಸ್ಕೊ. ಬಾ ಬಾ ಪ್ರವೀಣ್, ಬಾ ಪ್ರವೀಣ್. ಬ್ಯಾಡ, ಕೈ ಬೇಡ.
ನಾವು ನಾ ಮಾಡ್ತೀನಿ ಹೋಗು.
ಮಣ್ಣು ಹಿಂಗ ಮಾಡಿ ಬರುದಿಲ್ಲ.
ಏನ ಬರಂಗಿಲ್ಲ.
ಸರಿ, ನೀ ಆಗಿಲ್ಲ ಆಗಿಲ್ಲ. ಬಿಡಪ್ಪ, ಕೊಡು.
ಹೋಗ್ಬರ್ರಿ. ಏನ ನೀ ಅರ್ಧನ?
ಚಪ್ಪಲಿ ಬಿಟ್ಟು ಹೋಗ್ಲ, ಆಮೇಲೆ ತಗೊಂಡು ಹೋಗ್ಲ. ಆ ಚೀಲ ತಗೊಂಡ್ಬಿಡ್ರಿ, ಬರ್ರಿ, ಹೋಗ್ಬಿಡ್ರಿ ಬರ್ರಿ. ಚೀಲ ತಗೊಂಡು ಮುಸ್ತಫ. ಈಗ
ಕೈ ಕೊಟ್ಟೆಲ್ಲ.
ಹುಡುಗರಿಗೆ ಹೇಳ್ತೀನಿ ಬಾ.
ಟೀಚರ್ ನೀವು ಹೇಳ, ಟೀಚರ್ ಮುಂದೆ ಹೇಳ್ಬೇಡ್ರಿ ನೀವು ರೀ.
ಹ್ಞೂ, ಆಯ್ತು.
ಟೀಚರ್ ಇಲ್ಲ ಅದಾರ್ರಿ. ಟೀಚರ್ ಅಲ್ಲದಾರಿ.
ಮುಸ್ತಫ ಇಲ್ಲೇ ನಿಂದ್ರ, ಚೀಲ ಇಟ್ಕೊಂಡು.
ಸರಿ ಏ ಮುತ್ತೆ ಸರಿ.
ಏನಾತ್ ಬಾರೋ. ಏ
ಕೈಬಿಲೆ ಹತ್ಕ.
ಏನ್ ಮಾಡತ್ತೀಯೋ
ಕೈ ಕೊಡ್ಲಿ ಹಕ್ಕಿ ಹತ್ಕ. ಕೊಡ್ನಿ ಏಟ್ ಬೋತಿ.
ಅಲ್ಲೇ? ಸರಿ ಹೇಳೋಣ ಬಾ, ಸರಿ.
ಅಯ್ಯೋ ಸರ, ನೋಡ್ರಿ, ಹೆಣ್ಮಕ್ಳ ಗತಿ ಬರ್ತಾರ.
ಹ್ಞೂ ಸರ್, ಹೋಗಿ ಬರ್ತೀನಿ ರೀ.
ಬರ್ರಿ ಮೇಡಮ್ ಅವರ.
ಹಾಂ, ಹೊಂಟೀನಿ ನೋಡ್ರಿ ಸರ್.
ಯಪ್ಪ, ಮತ್ತಿನ್ನ ಬಿಡುಗಡೆ ಆಗಿದ್ದಿಲ್ರಿ?
ಇಲ್ಲಿ ಇಲ್ಲ, ಮೊನ್ನೆ ಆಗಿದ್ದಿಲ್ಲ, ಈಗ ಹೊಂಟೀನಿ ನೋಡ್ರಿ ಸರ್. ಹೋಗಿ ಬರ್ತೀನಿ ರೀ ಸರ್.
ಅಲ್ಲ, ಇದನ್ನ ಭಾಳ ಮನಸ್ಸಿಗೆ ನೋವು ಮಾಡಿದ್ರಿ ನೀವು.
ಇಲ್ಲ ಹೇಳಿ ಸರ್, ಈ ಎಲ್ಲ ದುವಾ ಇರ್ಲಿ ನಿಮ್ದು.
ಅಲ್ಲ, ಇದರಲ್ಲಿ ಅಲ್ಲ, ನಿಮ್ದು ಇದು ಅಡ್ರೆಸ್ ಬರ್ರಿ, ಯಾವ ಶಾಲೆ ಏನು ಅನ್ನೋದು.
ಅಪ್ಪಿ ಫೋಟೋ ಅದಕ್ಕೆ ತಕೊಳಕತ್ತಿರಿದು ಖಾಲಿ ಪಿಲಿ ಅಕ್ಕ.
K B M P S Shirur road Dannur, K B M P S Dannur ಗಂಡು ಶಾಲೆ ಅಲ್ಲಿ.
ನಿಮ್ಮಂತಾರಿ ಬಿಡಾಕು.
ಅಲ್ಲಿ ಇದೆ.
ಹ್ಞೂ,
ಸರಿ.
K B M P S Dhannur.
K B M P S
ಹಾಂ,
S.
Dhannur. ಅಲ್ಲಿ ನಮ್ಮ ದೇಶ ಅದ ರೀ.
ಹಲೋ, ಇದೆ ನೋಡಿ ಸರ್.
ಈಗ ಬಿಡುಗಡೆ ಆಗಿ ಬಂದ್ರಿ?
ಇಲ್ಲ ಐತೆ ನೋಡಿ.
ಅಲ್ಲ, ಬಿ ಆಪ್ಷನ್ ಬಿಡುಗಡೆ ಆಗಿ ಬಂದ್ರಿ?
ಹ್ಞೂ, ಮೊನ್ನೆ ಆಗೈತಿ.
ಅಲ್ಲ ಅಲ್ಲ ಅಲ್ಲ, ಬಿ ಆರ್ ಬಿಡುಗಡೆ ಮಾಡ್ಯಾರ?
ಫೋಟೋ ತಗೋರಿ, ಇದೆ ನೋಡ್ರಿ. ಮಾಡ್ಯಾರ, ಮೊನ್ನೆ ಮಾಡ್ಯಾರ.
ಏನೇನು
ಲೇ ರಾಮ ಲೇ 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 ರಾಮ ಲೇ ಲೇ.
ಇದು ಭಾಳ ಮನುಷ್ಯ.
ಇಲ್ಲ ಹೇಳಿ ಸರ್, ಫೋಟೋ ತಗೊಂಡ್ಬಿಡ್ರಿ ಒಂದು.
ನಿಮ್ಮ ಹೆಡ್ ಮಾಸ್ಟರ್ ಬಿಡುಗಡೆ ಮಾಡಿದ್ರು?
ಮಾಡಿದ್ರು, ಅದಕ್ಕೆ ಹೊಂಟೀನಿ ಈಗ.
ಹಾಂ, ಮೊನ್ನೆ ಹೋಗಿದ್ರಿ?
ಇಲ್ಲ, ಮೊನ್ನೆ ಆಗಿದ್ದಿಲ್ಲ, ಆ ದಿವ್ಸ ಮಾಡ್ತೀನಂದ್ರು ಸರ್. ಅದೇನೋ ಮಿಸ್ಟೇಕ್ ಆತಂತ.
ಹೌದ್ರಿ.
ಅಂದ್ರೆ ಏನೋ ಯಾರಿಗೆ ಬರ್ಬೇಕಂತ ಗೊತ್ತಾಗಿಲ್ಲ ಅಂತ ಅವ್ರಿಗೆ.
ಹನುಮ ತಗೊಳ್ಳೆ. ಹನುಮಿ ಹನುಮಿ
ಹಾಂ ಹಾಂ.
ಯಾರಿಗೆ ಬರ್ಬೇಕಂತ ಗೊತ್ತಾಗಿಲ್ಲ ಅಂತ್ರಿ.
ಏಯ್
ಇದು ನಿಮ್ಮ ಹೆಡ್ ಮಾಸ್ಟರ್ದು ಸರ್ ಎಲ್ಲಿ ಹೆಡ್ ಮಾಸ್ಟರ್?
ಏಯ್ ಚೆನ್ನಾಗಿಲ್ಲ.
ಇಲ್ಲಿ ಸರ್ ಹಿಂಗೆ ಮಾಡ್ಯಾರ. ಈಗ ನಾಳೆ ಯಾರನ್ನ ಬಿಡುಗಡೆ ಮಾಡ್ತಾವ
ಗಾಡಿ ಮತ್ತೆ
ಭಾಳ ನೀವು ನೋವು ಮಾಡಿದಂಗೆ.
ಏ, ಎಲ್ಲಾ ಟೀಚರ್ ಕರೆದು ಬಂದ್ಬಿಡು, ಇಲ್ಲೇ ಹೇಳ್ಬಿಡ್ತೀನಿ. ಏನ್ ಟೀಚರ್ ಅಲ್ಲಿ ಹೋಗಿ ಹೇಳ್ಬಿಡ್ಲಿ.
ಟೀಚರ್ ಶಾಲೆಗೆ ಹೋಗಿ ಅಂತ ಹೇಳ್ಬಾರ್ದು. ಪಯ್ಯ ತಡಿ ತಡಿ ಪಯ್ಯ ನೋಡಿ
ಕಳಿಸ್ಬಿಡ್ತೀರಾ?
ಕರ್ಸ್ತಾರೆ.
ಬಂದ್ ಮಾಡ್ಲ, ವಿಡಿಯೋ ಬಂದ್ ಮಾಡ.
ಪಯ್ಯ ತೆಗಿ ತೆಗಿ.
ಹ್ಞೂ ರೀ. ಹಾಂ, ಕಳ್ಸಾಕ್ ಬಂದಾರ ಅವ್ರು ನನಗೆ.
ಮ್ಯಾಮ್ ಕಳ್ಸಕ್ ಬಂದಿರಿ?
ಹಾಂ, ಹೊಂಟೀನಿ ನಾನು, ಹೊಂಟೀನಿ ನೋಡ್ರಿ.
ಇವತ್ತು ರಿಲೀವ್ ಆದ್ರೇನ್ರಿ?
ಸದ್ಯ ಹೊಂಟ ಬಿಟ್ಟೀನಿ.
ಹಾಂ ಹಾಂ ಹಾಂ.
ಅದಕ್ಕೆ ಆಫೀಸಿಗೆ ಕರೆಸ್ತೀನಿ ಅಂದ್ರಿ ಸರ್.
ಏನ್ರಿ ಸರ? ಒಂದು ಐದಾರು ನಿಮಿಷ ಸರ್, ಒಂದು ಐದು ನಿಮಿಷ ಬಿಸಿ. ಒಬ್ರು ಟೀಚರ್ ರಿಲೀವ್ ಆಗತ್ತಾರ, ಟ್ರಾನ್ಸ್ಫರ್ ಆಗಿದ್ರ ಅವರು ರಿಲೀವ್ ಆಗತ್ತಾರ.
ಆಮೇಲೆ ಇದೊಂದು ಇನ್ನೊಂದು ಮಾಡಿಸ್ಬೇಕು.
ಒಂದು ಐದಾರು ನಿಮಿಷ ಸರ್.
ಹಾಂ, ಏ ಇನ್ನೊಂದು ತೋರ.
ಹಾಂ ರೀ.
ಹ್ಞೂ,
ಹಾಂ, ನಾನಾ ಹಸ್ತೀನಿ ರೀ ಸರ್, ನಿಮಗೆ ಹಸ್ತೀನಿ ರೀ.
ಟೀಚರ್ ಹೌದು, ಕೋ ವರ್ಕರ್ ಹೌದು.
ಸಹೋದರಿನೂ ಹೌದು, ಅಣ್ಣನೂ ಹೌದು, ತಂಗಿನೂ ಹೌದು.
ಹೌದು, ಎಲ್ಲ. ಹಾ. ಹ್ಮ್.
ಆಶೀರ್ವಾದ ಇರ್ಲಿ ಎಲ್ಲಾರ್ದು ನನ್ನ ಮೇಲೆ, ದುವಾ ಇರ್ಲಿ. ಹಾ, ಆಲ್ರೆಡಿ ನಾ ಈ ಕಷ್ಟದೊಳಗೆ ಬಿದ್ದೀನಿ. ಊರ್ ಬಿಟ್ಟು ಹೋಗೋದು ಕಷ್ಟನಲ್ಲ. ಆಯ್ತಪ್ಪಿ, ಬರ್ರಿಪ್ಪ, ಬರ್ರಿ
ಏ, ನನ್ ನನ್ನ ಫೋನ್ ತಮ್ಮ ಮೇಡಮ್ ಇಲ್ಲಿ ಮೇಡಮರ,
ಬರ್ರಿ, ಟೀಚರ್ ಹೇಳೋಣ ಬರ್ರಿ. ಮುಸ್ತಫಾ ಸರ
ಏ ನನ್ನ ಮೊಬೈಲ್ ತೊಂಬರ್ರಿ, ಬರ್ರಿ.
ಫೋಟೋ ತೆಗಿತೀರಾ?
ಹ್ಞೂ, ಮತ್ತೆ ಭಾಳ ಭಾಳ ಸಿಗ್ತೀರ ನೀವು?
ಹ್ಞೂ.
ಏನಂದ್ರೆ ಏನ್ರಿ?
ಶಾಂತ ಬರಂಗಿಲ್ರಿ ಅಲ್ಲಿ.
ಇದ್ರ ಬರ್ಲಾ ಬಜ್ಜಿ ಹೌದು, ಶಾಣೆ ಇದೀನಲ್ಲ ನೀನ, ಶಾಣೆ ಇದೆ ಎಲ್ಲರ್ಕಿಂತ ಅಂದ್ರೆ.
ಲೈಕ್ ಟೀಚರ್ ನಾ ರೀ ಲೈಕ್ ಮಾಡ್ತೇನ್ರಿ, ಫಾಲೋ ಮಾಡ್ತೇನ್ರಿ, ಸಬ್ಸ್ಕ್ರೈಬ್
ಏನೇನು ಮಾಡ್ತೀನಿ ನಾನು ನೋಡೋಣಲ್ಲ, ನೋಡ್ಬೇಕದು.
ಕೊಲೆ ಚೀಲ ಕೊಲೆ ಭಯ ಅಂದ
ಮೇಡಮ್ ಅದು ಲೆಕ್ಕ ಉಳಿತ್ರಿ.
ಬರ್ರಿ ಬರ್ರಿ ತೋರಲ್ಲ ರಮೇಶ್ ಬಾ ಟೀಚರ್ ಹೇಳ.
ಟೀಚರ್ ಲೈಕ್ ಮಾಡ್ತೀನಿ, ಎಲ್ಲ ಮಾಡ್ಕೊಡ್ತಾರೆ ನೋಡಿ. ಲೈಕ್ ಸಬ್ಸ್ಕ್ರೈಬ್ ಮಾಡಂತಾರ ಟೀಚರ್.
ಟೀಚರ್ ಜೋಡಿ ಬಾರ, ಟೀಚರ್ ಬಾರ. ಟೀಚರ ಹೋಗಿ ಬರ್ತೀನಿ.
ಟೀಚರ್ ರೀ.
ಹಾಂ ಏ ಫೋಟೋ ತೆಗಿಲ್ಲ ಟೀಚರ್.
ಚಂದ ತಗತಾಗಿ ಕ್ಲಿಯರ್ ಬರ್ಬೇಕು.
ಬಾ ಒಳಗೆ ಬಾ.
ಇನ್ನೊಂದ್ ಎರಡು ತೆಗಿಲಿ. ಟೀಚರ್ ಸಿಂಗಲ್ ತೆಗಿ. ದೊಡ್ಡದೈತಿ ಕ್ಯಾಮ್ರಾ.
ಟೀಚರ್ ಟ್ರಾನ್ಸ್ಫರ್ ಆಯ್ತು, ಎಲ್ಲಾರು ಹೋಗ್ಬರ್ರಿ ಅಂತ ಹೇಳ್ರಿ.
ಚೆನ್ನಾಗಿ ಅಭ್ಯಾಸ ಮಾಡ್ರಿ. ಹಾಪ ಮತ್ತೆ ಚಲೋ ಚೆನ್ನಾಗಿ ಅಭ್ಯಾಸ ಮಾಡ್ರಿ.
ಟೀಚರ್ ಎಲ್ಲಾರು ಹೋಗ್ಬರ್ರಿ ಅಂತ ಹೇಳಿ.
ಹಾ, ಏನು ಟೀಚರ್ ಕಾಡ್ಸಕ್ ಹೋಗ್ಬೇಡ್ರಪ್ಪ. ಹಾ, ಹೋಗ್ಬರ್ತೀನಿ. ಚಲೋ ಚೆನ್ನಾಗಿ ಅಭ್ಯಾಸ ಮಾಡಿ ದೊಡ್ಡ ವ್ಯಕ್ತಿಗಳಾಗ್ಬೇಕು ನೀವು. ಹಾಪ
ಹೋಗ್ತೀರಿ ಇಲ್ಲ ಹೇಳ್ರಿ ಮತ್ತೆ.
ಹಾಂ ಆಯ್ತಾ, ಹೋಗ್ಬರ್ತೀನಿ. ನಡಿ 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 ಬರ್ಲಿ.
ನೀವು ದಿನಾಲು ಶಾಲೆ ಬರ್ರಿಪ್ಪ ಆಯಪ್ಪ ಮಕ್ಕಳ.
ಹಾ ಮುಚ್ಚ.
ಅವ್ರು ತಗೋ ಬರೋರು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡು.
ಏ ತಮ್ಮ ಹೆಡ್ಡ ಇಲ್ರಿ ಅವು ಮುತ್ತೆ ಯಾವ ಡಬ್ಬಿ ಹಾಕ್ಯಾನ, ಹೆಲ್ಮೆಟ್ ಹಾಕ್ಯಾನ, ಹೆಲ್ಮೆಟ್.
ಪೊಲೆ ಪೊಲೆ ಟೀಚರ್. ಹ್ಞೂ
ಹಾ ಝೂಮು ಝೂಮು.
ಅಲ್ಲಿ ಅಲ್ಲಿ ಹೋಗಿ ಪ್ರವೀಣ, ಅಲ್ಲಿ ಪ್ರವೀಣ ಅಲ್ಲಿ ಹೋಗು.
ಹೆಡ್ ಹೆಡ್. ಟೀಚರ್.
ಹೋಗ್ಬರ್ತೀನಿ. ಎಲ್ಲಾರು ಅಭ್ಯಾಸ ಮಾಡ್ರಪ್ಪ. ಹಾಂ
ಹೋಗಿ ಬರ್ತೀನಪ್ಪ ರೀ.
ಟೀಚರ್ ಮತ್ತೆ ಈಗ ಟೀಚರ್ಗೆ ಇದಾಕೈತಿ. ಈಗ ಏನಂದ್ರ ಎಲ್ಲಿದ್ರಿ ಆರೇಶ್ವರ ಟೀಚರ್ಗೆ ಕೆಲಸ ವಜ್ಜೆ ಆಕೈತಿ.
ಮಾಡು.
ನೀವು ಉಪಾಧ್ಯಾಯ ಮಾಡಬೇಡ್ರಿ, ಅವರು ವೀಕ್ ಅದಾರ ಮೊದ್ಲ. ಬಿಡು, ಮುಗಿತ್ ಬಿಡು. ಹಾಪ ಒಟ್ಟ ಜಗಳ ಮಾಡಕ್ ಹೋಗ್ಬೇಡ್ರಿ ಹುಡುಗರು ಹುಡುಗರು. ಯಾಕಂದ್ರೆ ಸ್ವಲ್ಪ ಟೀಚರ್ ಪರಿಸ್ಥಿತಿ ನೋಡ್ರಿ ನೀವು. ನಿಮ್ ನಿಮ್ಮ ಈಗ ಒಳಗೆ ನಮ್ಮನ್ನ ಸಹಾಯ ಹೊಡಿತೀರಿ. ಹಾ, ಈ ಒಬ್ಬರ ಟೀಚರ್ ಅಕ್ಕಾರ ಸ್ವಲ್ಪ ಒಂದ್ ಎರಡ್ ಮೂರ್ ತಿಂಗಳವರೆಗೆ ತ್ರಾಸ ಆಗೈತಿ. ಮತ್ತೆ ಮುಂದಿನ ವರ್ಷ ಬೇರೆ ಟೀಚರ್ ಬರ್ತಾರ ಏನೋ ಗೊತ್ತಿಲ್ಲ. ಹಾಪ ನೀನು ಟಿಸ್ಗೋರು ಅವನು ಅವರು ಅನ್ಕೊಂಡು ಪ್ರವೀಣ್ ಕೈ ಜೋಡಿಸುತ್ತೀನಿ.
ಬ್ಯಾಡ, ನಾವ್ ಒಬ್ಬನ ಮಾಡ್ತೇವೆ, ನಾವ್ ಒಬ್ಬರ ಮಾಡ್ತೇನ್ರಿ.
ಪ್ರವೀಣ ನಂಬ್ತೀವಿ. ಹಾಪ ಎಲ್ಲಾ ಟೀಚರ್ ಜೋಡಿ ಚಂದಂಗಿರ್ಬೇಕು ನೀವು. ಹಾ ಬಾಯ್. ಬಾ ಯಾಪಿ, ಹೋಗ್ ಬರ್ತೀನಿ ಹೋಗ್ ಬರ್ತೀನಿ. ಯಾರು ಟೀಚರ್ಗೆ ಕಾಡ್ಸಕ್ ಹೋಗ್ಬೇಡ್ರಿ. ಚೆನ್ನಾಗಿ ಅಭ್ಯಾಸ ಮಾಡಿ, ದಿನ ಸಾಲಿ ಬರ್ರಿಪ್ಪ. ಹಾ.
ಫೋನ್ ಮಾಡ್ಕೊಂತೀರಿ? ಹಾಂ, ಬಾ ಪರವಾಗಿಲ್ಲ, ಹೋಗ್ಬರೋಣ ಬಾ.
ಏಯ್
ಎತ್ತೆ ಅಂದೆ.
ನೀ ಓರಿ, ನಾವಿಲ್ಲ ಇಬ್ರ ಅದೀವ್ರಿ. ಅಲ್ರಿ, ಒಂದಿಟ್ಟು ಅನ್ನ ಸಾಂಬಾರ್ ನಿಮ್ಗೆ ಓದಿತೀವಿ, ಹೊಂಟಿರಂತಂದು ಹೊಳ್ ತೊಗೊಂಬಂದಿವಿ.
ಬೇಡ ಬೇಡ, ಹ್ಞೂ, ಬೇಡ ಬೇಡ ಬೇಡ, ಹೋಗಿ ಬರ್ತೀನವಾ.
ಟೀಚರ್ ಅಲ್ಲ, ಒಂದಿಟ್ಟು ಅನ್ನ ಸಾರು ಒಂದಿಟ್ಟು ಉಂಡ್ರಿ.
ಇಲ್ಲ, ಬೇಡ ಬೇಡ, ಫೋಟೋ ತೆಗಿ, ಫೋಟೋ ತೆಗಿ ಇಷ್ಟು.
ಅಲ್ರಿ ಟೀಚರ, ಒಂದಿಟ್ಟು ಉಂಡ್ರಿ.
ಬಾ ಬಾ, ಬೇಡ ಬೇಡ, ಇಲ್ಲ ಇಲ್ಲ,
ಟೀಚರ್, ನಾವು ಒಂದಿಟ್ಟು ಉಂಡ್ರಿ.
ಸರ್ಲಿ ಅಮ್ಮ,
ಬೇಡ.
ಹಾಂ,
ಹ್ಞೂ, ತೆಗಿ.
ಸರ್ಲಿ
ಚಂದಂಗಿಲ್ವಾ? ಹಾಂ, ದೇವ್ರು ನಿಮ್ಗೆ ಆದಷ್ಟು ನಿಮಗೂ ಪಗಾರ ಜಾಸ್ತಿ ಮಾಡಲಿ ದೇವರು, ನಿಮ್ಮ ಕಷ್ಟಗಳೆಲ್ಲ ದೂರ ಆಗಲಿ.
ಇಲ್ಲಿ ಬರ್ರಿ ಸರ್.
ಹಾಂ, ಸದಾ ಏನಿಲ್ಲ, ಪ್ರಾರ್ಥನೆ ತಪ್ಪಿಸ್ಬೇಡ್ರಿ ಅಷ್ಟೇ, ದೇವರೇ ನಮ್ಮನ್ನು ಕಾಪಾಡೋದು. ಹಾಂ ಬಾ, ಸಾಕು ಬಿಡು ಬಾ.
ಆಗೈತೆ ಆಗೈತೆ.
ಅದೊಂದು ಅಡಿ
ಟೀಚರ, ನಿಮ್ ಶಾಲಿಗೆ ಹೋಗಿ ಬಂದ್ರಿ ಕ್ಲಾಸಿಗೆ. ಇದು ಚಾವಿ ರೀ.
ಚಾವಿ ಐತೆ ನನ್ನ ಕಡೆ. ಶನಿವಾರ ಬರ್ತೀನಿ ನಾನು.
ಮತ್ ಬರ್ತೀರ ರೀ?
ನಾನು ಇವಾಗ ಪುಸ್ತಕವು ತೊಗೊಂಡಿರ್ತೀನಿ,
ಹೌದ್ರಾ? ನಾನು ಬಾಳೆಹಣ್ಣಿನ ಟ್ರೇ ತಗೋಬೇಕಂತ ಟೀಚರ್ ಹಂಗ.
ನಿನಗ ಕೊಡ್ತೀನಂತ, ನಿನಗ ಕೊಡ್ತೀನಿ ಟ್ರೇ, ಅದು ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ. ಹಾಂ, ನಾನೇನು ಮಾಡಲಿ ಟ್ರೇ ತೊಗೊಂಡು?
ಇಲ್ರಿ, ಹಂಗಲ್ರಿ, ಬಾಳೆ ತರಕ್ ಬರ್ತೀರಾ?
ಶನಿವಾರ ದಿವಸ ಬರ್ತೀನಿ. ಹ್ಞೂ,
ಪಾಲಕಿ ಏನಾರ?
ಪ್ರವೀಣ, ಇದು ಮಾಡಿ ಬಂದ್ ಮಾಡಿಬಿಡು.
ನನಗ
ಏ, ಒಂದು ವಿಡಿಯೋ ಮಾಡಲ ಅಲ್ಲಿ ತಮ್ಮ.
ಅರ್ಬಿ ತರ್ತೇನ ನನಗೆ ಬರ್ತೇನ ನನ್ನ ಅರ್ಬಿ ತರ್ತೇನ ಯಾವ್ತಿ ಹಾರ
ಅವ್ರಿಗೂ ಹೇಳೋಣ ಅಡಿಗೆಗೆ ಹೇಳೋಣ. ಇಲ್ಲ
ನಮ್ಮತ್ತ ಸರಿ
ಇಲ್ಲ, ನೋಡು, ಏ ಹುಚ್ಚ, ಅಲ್ಲೇನ್ ಮಾಡೋದನ್ನ ಬರ್ತೀನಿ.
ಮಸ್ತಿ ಆತಿಗೆ.
ದುವಾ ಇರ್ಲಿ ಎಲ್ಲಾರ್ದು ನಮ್ಮ ಮೇಲೆ. ತಿನ್ರಿ, ಚೆನ್ನಾಗಿ ಆರೋಗ್ಯ ಕಾಪಾಡ್ಕೊರಿ. ಏನ್ ದೇವ್ರ ಅದಾನಲ್ಲ, ಏನು ಟೀಚರ್ಗಳು ತಪ್ಪಿದ್ದಲ್ಲಿದೆ.
ಚಲೋ ಆಗೈತಿ, ಚಲೋ ಆಗೈತಿ.
ನಡಿ. ಏ ಕಾಗಿ ಅವ್ರ ಕಾಗಿ, ಬರ ಬರ್ಲ ಬರ್ಲ, ಒಂದೆರಡು ಮೂರು ಫೋಟೋ ತೆಗೀರ.
ಟೀಚರ್ ಇಟ್ಟು ನಿನ್ಗೆ.
ಹ್ಞೂ, ಒಂದೆರಡು ಫೋಟೋ ತೆಗಿ. ಬಸ್ ನಿಂತದ್ಲ, ಹೋತ್ ಹೋತ್ ಬಸ್ ನಡಿ, ಸಾಕು ಬಿಡು, ಇಟ್ಬಿಡು ಫೋನ್. ವಿಡಿಯೋ ಚಾಲು ಮಾಡಿ. ಇದು ಈಚೆ ಕಡೆ ಬಾ. ಕಾಕಾರ, ಹೋಗಿ ಬರ್ತೀನಿ ರೀ, ಟ್ರಾನ್ಸ್ಫರ್ ಆಗೈತಿ ನಂದು, ಬರ್ತೀನಿ ರೀ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರ್ಲಿ ಕಾಕಾರ. ಹಾಂ ರೀ, ಏ ಒಂದೆರಡು ಫೋಟೋ ತೆಗಿಯೋ. ಹ್ಞೂ, ಚೆಲ್ಲಿರ ತಗೋ. ಹಾಂ, ಎಲ್ಲಾರ್ದು ಕಾಕಾರ್ದು ತಗೋ, ಅವ್ರದ್ದು. ಹಾಂ ರೀ, ಏನು ಮಾಡೋದು, ಹೆಚ್ಚುವರಿ ಅಂತ ಮಾಡ್ತಾರ್ರಿ. ಮಕ್ಕಳ ಸಂಖ್ಯೆ ಕಡಿಮೆ ಆಗಿದ್ದಕ್ಕೆ ಏನ ಏನ ರೂಲ್ಸ್. ಈಗ ನಮ್ಮ ಆರನೇ ಹುಡುಗರು ಶಾಲೆ ಕಲಿಸ್ತಾರ ಇಲ್ಲಿ ನೋಡಿ, ಅವ್ರಿದ್ದು ಟೀಚರ್ ಗುದ್ದಾಡ್ಬೇಕು. ಹ್ಞೂ ರೀ ಸರ್, ಹೋಗಿ ಬರ್ತೀನಿ ರೀ ಸರ. ಹ್ಞೂ ರೀ. ಒಂದೆರಡು ಫೋಟೋ ತೆಗಿಯೋ.
ಅಲ್ಲ, ಮುಖ ಬರೋ ತಗೋ ಮೊನ್ನೆ. ಅಲ್ಲ, ಈಗ ಹೆಚ್ಚುವರಿ ಅಂತ ಮಾಡ್ತಾರ.
ಅರೆ.
ಮೊನ್ನೆ ನೀವು ಹೇಳಿದ್ಮೇಲೆ ಯಾರು ಬಂದಿದ್ರು ಮೀಟಿಂಗಿಗೆ? ಅಲ್ಲ, ವರ್ಗಕ್ಕೊಬ್ರು ಟೀಚರ್ ಮಾಡೋದು ಬಿಟ್ಟು ಈಗ ಈಗ ನಮ್ಮ ಆರನೇ ಹುಡುಗರು ಪರದೇಶ ಈಗ ಅವ್ರು ಇದ್ದ ಟೀಚರ್ ಗುದ್ದಾಡ್ಬೇಕು. ಅವ್ರ ಹುಡುಗರಿಗೆ ಅಂತ ಹೇಳ್ಬೇಕು ಪಾಠ, ಇವ್ರಿಗೆ ಏನೋ ಹೆಚ್ಚುವರಿ ಅಂತ ಮಾಡ್ತಾರೆ. ರೂಲ್ಸ್ ತೆಗ್ದಾರ ಇರುವಲ್ದಕ್ರಿ. ಹ್ಮ್ ಅಲ್ಲ, ಹೋಗ್ತೀವಿ ನಾವು, ಹೋಗ್ತೀವಿ ಬಿಡ್ರಿ. ಈಗ ಅದು ಆರಾರು ವಿಷಯ. ಈಗ ಆ ಹುಡುಗರಿಗೆ ಈಗ ಒಬ್ರು ಇದ್ರನ್ನ ತುಮ್ಕ್ಯಾಡಕ್ತಿದ್ವಿ ನಾವು ಪಾಠ ಹೇಳಾಕ, ಆಗ ಒಂದಾಗಿತ್ತು. ಇನ್ನು ಅವರು ಆರು ವಿಷಯ, ನಮ್ಮ ಆರು ವಿಷಯ, ಅವರು ಮೂವತ್ತೆರಡು ಹುಡುಗರು, ನಮ್ಮ ಇಪ್ಪತ್ಮೂರು ಹುಡುಗರು, ಒಬ್ರು ಟೀಚರ್. ಎಷ್ಟು ಕಷ್ಟ! ಎರಡು ವರ್ಷ ಗುದ್ದಾಡ್ಬೇಕು ಅವ್ರ ಟೀಚರಿಗೆ ಇದ್ದವ್ರು. ಏನ್ರಿ, ಹೋಗಿ ಬರ್ತೀನಿ ಸರ್. ಪ್ರವೀಣ, ಮತ್ತೆ ಬಂದ್ರೆ ನೀವು? ಹೋಗ್ರಿ ಹೋಗ್ರಿ, ಪಟ್ನ ಹೋಗ್ರಿ, ನಡ್ರಿ. ಹಾ, ನಡಿ
ಹೌದ್ ಅಂತ ಜನ ಹಾ, ಬಿಡ್ದಲ್ರಿ, ಒಬ್ರ ಮೇಲೆ ಒಬ್ರು ಬೀಳ್ತಾರ.
ಹೋಗ್ರಿ.
ತಡ್ರಿ ಅಂತ ಹೇಳ್ರಿ. ತೆಗ್ಯಾವ ತೆಗ್ಯಾವ ಅವೇನ್ ಹಿಂಗೆ.
ಎಲ್ಲದವ್ರ ಮಕ್ಕಳು ಹೋದ್ರ? ಹಾ, ಹೋಗ್ಬರ್ರಿ. ಯಾವ್ದು?